ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕ್ಯಾರೆಟ್ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಬೇಗ ಮಾಡ್ಬೋದು, ನೋಡೋಣ. ಇಲ್ಲಿ ನನಗೆ ಬೇಕಾಗಿರೋದು ಬೆಲ್ಲ, ಒಂದು ಕ್ಯಾರೆಟು, 1 ಕಪ್ ಹಾಲು, ಒಂದು ಸ್ವಲ್ಪ ಒಂದು ಮುಷ್ಟಿಯಷ್ಟು ಅಕ್ಕಿನ 1 ಅವರ್ ಮುಂಚೆನೇ ನೆನೆಸಿ ಇಟ್ಕೋಬೇಕು. ನಂತರ ಡ್ರೈ ಫ್ರೂಟ್ಸು, ತುಪ್ಪ. ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ತುಂಬ ಸೂಪರಾಗಿ ಕ್ಯಾರೆಟ್ ಪಾಯಸವನ್ನು ಮಾಡೋಣ. ಬನ್ನಿ, ಹೇಗೆ ಮಾಡೋದು ಅಂತ ಒನ್ ಬೈ ಒನ್ ನೋಡ್ತಾ ಬರೋಣ. ಬನ್ನಿ ಫ್ರೆಂಡ್ಸ್, ಒಂದು ಬೌಲಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದರಲ್ಲಿ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಕರೆದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ತುಪ್ಪ ಹಾಕಿದ ಮೇಲೆ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಕರೆದಿಟ್ಕೊಂಡು ಆನಂತರ ಇದನ್ನು ಎತ್ತಿಟ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇದು ಮಾಡಿ, ಇಲ್ಲಾಂದರೆ ಒಂದೇ ಸಲ ಏನಾಗ್ಬಿಡುತ್ತೆ, ಎಲ್ಲ ಹಾಳಾಗ್ಬಿಡುತ್ತೆ, ಕತ್ತೆ ಕಪ್ಪಾಗ್ಬಿಡುತ್ತೆ. ಸೊ ಆ ಥರ ಆದರೆ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ. ಅದೇ ಪ್ಯಾನಿಗೆ ಇವಾಗ ನಾನು ಕರೆದು ಎತ್ತಿಟ್ಕೊಂಡಿದ್ದೀನಿ. ಅದೇ ಪ್ಯಾನಿಗೆ ಇವಾಗ ಕ್ಯಾರೆಟನ್ನು ಹಾಕಿ ಸ್ವಲ್ಪ ತುಪ್ಪದಲ್ಲೇ ಹುರ್ಕೊಂಬಿಡೋಣ. ಯಾಕೆ ಅಂತಂದರೆ ಅದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಚೆನ್ನಾಗಿ ಹೋಗಬೇಕು. ಯಾರಿಗೆ ತುಂಬ ಕ್ಯಾರೆಟ್ ಇಷ್ಟ ಅವರು ಜಾಸ್ತಿ ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಕ್ಯಾರೆಟನ್ನು ನಾನು ಪಾಯಸ ಅಲ್ವಾ, ಹಾಗಾಗಿ ಸ್ವಲ್ಪ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಜಾಸ್ತಿ ಯೂಸ್ ಮಾಡ್ಕೋಬೋದು. ಸೊ ಈ ಥರ ಸ್ವಲ್ಪ ರೆಡ್ ಕಲರ್ ಬರೋ ತನಕ ಬಾಡಿಸ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗಿ ತುಪ್ಪದ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನೀವೇನು ಮಾಡ್ಬೋದು, ಸ್ಟಾಪ್ ಮಾಡಿಬಿಡಿ. ಅಂದರೆ ಹುರ್ಕೊಂಡಿದ್ದು ಸಾಕು ಅಂತ ನಿಮಗೆ ಅದು ಗೊತ್ತಾಗುತ್ತೆ. ಆ ಬೌಲಿಗೆ, ಆ ಪ್ಯಾನಿಗೆ ಸ್ವಲ್ಪ 1 ಕಪ್ ಹಾಲು ಅಂತ ಹೇಳಿದ್ನಲ್ವ, ಆ ಹಾಲನ್ನು ಹಾಕಿಬಿಡಿ. ಆ ಹಾಲಲ್ಲಿ ಕೆನೆ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಕೆನೆ ಇದ್ದಿದ್ದ ಹಾಲನ್ನು ನೀವು ಹಾಕಿದರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದನ್ನು ಬಾಯ್ಲ್ ಆಗೋಕ್ಕೆ ಬಿಡಿ. ಆನಂತರ ಇದಕ್ಕೆ 1 ಕಪ್ ವಾಟರನ್ನು ನಾವು ಸೇರಿಸೋಣ. ಇದಕ್ಕೆ ನಾನಿವಾಗ 1 ಕಪ್ ವಾಟರನ್ನು ಕೂಡ ಹಾಕ್ತಾ ಇದ್ದೀನಿ. ಯಾಕೆಂದರೆ ನಾವು ಅಕ್ಕಿನ ರುಬ್ಕೊಂಡು ಹಾಕ್ತೀವಲ್ವ, ಆಗ ದಪ್ಪ ಆಗಿಬಿಡುತ್ತೆ, ಸಾಕಾಗಲ್ಲ. ಹಾಗಾಗಿ 1 ಕಪ್ ವಾಟರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಯ್ಲ್ ಆಗಲಿ. ಅದೇ ಇದಕ್ಕೆ ಇವಾಗ ನಾವೇನು ಮಾಡೋಣ ಅಂದರೆ ಬೆಲ್ಲ ಹಾಕೋಣ. ಆಲ್ಮೋಸ್ಟ್ ಪಾಯಸಗಳಿಗೆ ಅಂದರೆ ಶಾವಿಗೆ ಪಾಯಸ ಅಂದ್ಬಿಟ್ಟು ಬೇರೆ ಯಾವುದೇ ಪಾಯಸ ಮಾಡುವಾಗ ನೀವು ಬೆಲ್ಲ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಪಾಯಸಕ್ಕೂ ನಾನು ಹೆಚ್ಚಾಗಿ ಬೆಲ್ಲನೇ ಯೂಸ್ ಮಾಡೋದು. ಆ್ಯಕ್ಚುಲಿ ನಾನು ಮನೆಯಲ್ಲಿ ಊರಲ್ಲಿ ನಮ್ಮ ಮನೆಯಲ್ಲಿ ಬೆಲ್ಲ ತಯಾರು ಮಾಡ್ತಾರೆ, ಆ ಬೆಲ್ಲನೇ ಯೂಸ್ ಮಾಡೋದು. ಇವಾಗ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ನಾನು ಪೇಟೆಯಿಂದ ಅಂಗಡಿಯಿಂದ ತೊಗೊಬಂದಿರೋ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಆಲ್ಮೋಸ್ಟ್ ನಾನು ನಿಮಗೆ ಏನು ಹೇಳೋದು ಅಂತಂದರೆ, ಪಾಯಸ ಯಾವಾಗಲೇ ಮಾಡಿದ್ರೂ ನೀವೇನು ಮಾಡಿ ಅಂತಂದರೆ ಬೆಲ್ಲನ ಯೂಸ್ ಮಾಡಿ, ಬೆಲ್ಲನೇ ಜಾಸ್ತಿ ಇದು ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇದು ಸ್ವಲ್ಪ ಏನಾಗಲಿ ಬಾಯ್ಲ್ ಆಗಲಿ. ಈಗ ಇದಕ್ಕೆ ಪ್ಲೇಟನ್ನು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಒಂದು 10 ಮಿನಿಟ್ಸು. ಆ ಗ್ಯಾಪಲ್ಲಿ ನಾವೇನು ಮಾಡೋಣ ಅಂದರೆ, ಈ ಅಕ್ಕಿ ಇದೆ ಅಲ್ವಾ, ಈ ಅಕ್ಕಿನ 1 ಅವರ್ ಏನು ನೆನೆಸಿಟ್ಕೊಂಡಿದ್ವಿ ಅದನ್ನು ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡ್ಬಿಡೋಣ ಬನ್ನಿ.
ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ ನೋಡಿ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊ ಬಂದಿದ್ದೀನಿ. ಇದನ್ನು ಇವಾಗ ಹಾಕೋಣ. ನಿಧಾನಕ್ಕೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ. ಅಕ್ಕಿ ಹಿಟ್ಟನ್ನು ನಿಧಾನಕ್ಕೆ ಹಾಕೋತಾ ಶೇಕ್ ಮಾಡ್ತಾ ಇರಬೇಕು, ಇಲ್ಲ ಅಂತಂದರೆ ಅದು ಕೆಳಗಡೆ ಗಂಟಾಗಿ ಉಂಡೆ ಉಂಡೆ ಆಗಿಬಿಡುತ್ತೆ. ಸೊ ಈ ಥರ ಒಂದು ದಪ್ಪ ಕನ್ಸಿಸ್ಟೆನ್ಸಿ ಬರುತ್ತೆ. ಮತ್ತೆ ಸ್ವಲ್ಪ ಏನು ಮಾಡಿ ಬಾಯ್ಲ್ ಆಗೋಕ್ಕೆ ಬಿಟ್ಬಿಡಿ. ನೋಡಿ, ಸ್ವಲ್ಪ ಜಾಸ್ತಿ ದಪ್ಪಗೆ ಮಾಡಿದ ಮೇಲೆ ಈ ಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ. ಆದರೂ ಸ್ವಲ್ಪ ಗಂಟು ಗಂಟಾಗ್ಬಿಟ್ಟಿದೆ. ಈಗ ನಾವು ಏನು ಮಾಡೋಣ ಅಂದರೆ, ಮೊದಲೇ ನಾವು ತುಪ್ಪದಲ್ಲಿ ಹುರ್ಕೊಂಡು ಇಟ್ಕೊಂಡಿದ್ವಲ್ವ, ಇದನ್ನೆಲ್ಲ ಹಾಕಿಬಿಟ್ಟು ಫಿನಿಶ್ ಆಫ್ ಮಾಡಿಬಿಡೋಣ. ಎಷ್ಟು ಚೆನ್ನಾಗಿ ಬಂದಿದೆ ಕ್ಯಾರೆಟ್ ಪಾಯಸ. ಇದೇ ಥರ ನೀವು ಮಾಡ್ಕೊಳ್ಳಿ. ಅಕ್ಕಿ ಬೇಕಾದರೆ ಸ್ವಲ್ಪ ಕಡಿಮೆನೂ ಹಾಕೋಬೋದು, ಈ ಕ್ಯಾರೆಟನ್ನು ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ಇದು ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಈ ರೆಸಿಪಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂಥೇಳಿ. ಇದೇ ಥರ ನಮಗೆ ಪ್ರೀತಿ ತೋರಿಸ್ತಾ ಇರಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, bye bye.